ಎಲ್ಲರಿಗೂ ನಮಸ್ಕಾರಗಳು. ಸಮಗ್ರ ಶಿಕ್ಷಣ ಕರ್ನಾಟಕ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಮತ್ತು ಮಂತ್ರ ಫಾರ್ ಚೇಂಜ್ ಇವರ ಎಲ್ಲರ ಸಹಯೋಗದಲ್ಲಿ ಆ, ಶೈಕ್ಷಣಿಕ ನಾಯಕತ್ವ ಬಲವರ್ಧನೆಗಾಗಿ ಸಚೇತನ ಅಂದ ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ, ರಾಜ್ಯ ಮಟ್ಟದ ಪ್ರಗತಿ ಹೆಜ್ಜೆಯ ಕಾರ್ಯಕ್ರಮವನ್ನು ಈ ಶೈಕ್ಷಣಿಕ ವರ್ಷದಲ್ಲಿ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಂದು ಬೆಂಗಳೂರಲ್ಲಿ ಆಯೋಜನೆ ಮಾಡಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ, ಪ್ರತಿ ಜಿಲ್ಲೆಯ ಪ್ರತಿನಿಧಿಗಳು ಕೂಡ ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಬೇಕಂತ ನಾನು ತಮ್ಮೆಲ್ಲರನ್ನು ಕೂಡ ಕೋರುತ್ತೇನೆ.
ಪ್ರಗತಿ ಹೆಜ್ಜೆಯನ್ನು ನೋಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಒಂದು ಪ್ರಗತಿ ಹೆಜ್ಜೆ ಅಂತ ಪರಸ್ಪರ ಯಶೋಗಾಥಗಳನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಲ್ಲಿಗೆ ನಿಮಗೆ ಆಲ್ರೆಡಿ ನಾವು ತಿಳಿಸಿದ್ದೇವೆ. ಸೊ ಯಾರು ಉತ್ತಮವಾದ ಸಾಧನೆಯನ್ನು ಮಾಡಿದ್ದಾರೆ, ಡಯಟ್ನ ನೋಡಲ್ ಅಧಿಕಾರಿಯೊಬ್ಬರು, ಬ್ಲಾಕ್ ಹಂತದಲ್ಲಿ ಬಿ ಆರ್ ಸಿ ಅಥವಾ ಬಿ ಆರ್ ಪಿ ಅವರು, ಮತ್ತು ಕ್ಲಸ್ಟರ್ ಹಂತದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಒಬ್ಬರು ಸಿ ಆರ್ ಪಿ, ಈ ಥರ ಪ್ರತಿ ಜಿಲ್ಲೆಯಿಂದ ಮೂರು ಮೂರು ಜನನ ನಾವು ಬರೋದಕ್ಕೆ ಹೇಳಿದ್ದೇವೆ. ಹಾಗಾಗಿ ನೀವು ಅಚ್ಚುಕಟ್ಟಾಗಿ ನಿಮ್ಮ ಬೆಸ್ಟ್ ಪ್ರಾಕ್ಟೀಸಸ್ನ, ಯಶೋಗಾಥಗಳನ್ನು, ಮುಖ್ಯವಾದ ಅಂಶಗಳನ್ನು, ಫೋಟೋಸ್ಗಳನ್ನು ಒಂದು ಪಿ ಪಿ ಟಿಯನ್ನು ಮಾಡ್ಕೊಂಡು ಬಂದು ನೀವು ಇಲ್ಲಿ ಪ್ರೆಸೆಂಟೇಷನ್ ಮಾಡಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಸಾಕಷ್ಟು ಸಿದ್ಧತೆಯೊಂದಿಗೆ ಮಾಡ್ಕೊಂಡು ಬನ್ನಿ.
ನಾವು ಒಂದು ಶೈಕ್ಷಣಿಕ ನಾಯಕತ್ವವನ್ನು ಹೊಂದಿಸಲಿಕ್ಕೆ, ಆ ಮುಖಾಂತರ ನಮ್ಮ ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಬಲವರ್ಧನೆಗೊಳಿಸಲಿಕ್ಕೆ ಇದೊಂದು ಉತ್ತಮ ವೇದಿಕೆ. ಬೆಳಗಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು ನಿಮ್ಮೆಲ್ಲ ರಾಜ್ಯದ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಸಂಘಟನೆ ಆಗ್ತಾ ಇದೆ. ಮುಂದುವರೆದು ಪೋಷಕರ ಸಭೆ, ಸಮಾಲೋಚನಾ ಸಭೆಗಳು, ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಂಥ ಉಪಕ್ರಮಗಳ ಯಶೋಗಾಥೆಗಳು, ಇವೆಲ್ಲವನ್ನು ಸಹ ಪ್ರಚುರಪಡಿಸಲಿಕ್ಕೆ ಮತ್ತು ರಾಜ್ಯ ಮಟ್ಟದಲ್ಲಿ ಇದೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನ ಕ್ಯಾಪಿಟಲ್ ಹೋಟೆಲ್ನಲ್ಲಿ ಸಂಘಟಿಸಲ್ಪಟ್ಟಿದೆ. ತಾವೆಲ್ಲರ ಕ್ರಿಯಾಶೀಲ ಭಾಗವಹಿಸಿಕೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ತಮ್ಮ ಜಿಲ್ಲೆಯ ಉತ್ಕೃಷ್ಟ ಸಾಧನೆಗಳು, ಯಶೋಗಾಥೆಗಳು ಹಾಗೂ ಕಾರ್ಯಕ್ರಮದ ಅನುಷ್ಠಾನದ ಆ, ಹಂಚಿಕೆಗಳನ್ನು ತಾವು ಪ್ರೆಸೆಂಟ್ ಮಾಡಬೇಕು ಅಂಥೇಳಿ ನಾವೆಲ್ಲರೂ ಕೂಡ ನಿಮ್ಮನ್ನು ಕಾತರದಿಂದ ಕಾಯ್ತಾ ಇದ್ದೇವೆ. ತಮ್ಮೆಲ್ಲರ ಆಗಮನದ ನಿರೀಕ್ಷೆಯಲ್ಲಿ ಆ, ನಾವಿದ್ದೇವೆ. ಬನ್ನಿ, ತಮ್ಮ ಅನುಭವಗಳನ್ನು ಈ ಒಂದು ಹಂಚಿಕೆ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳಿ ಅಂತೇಳಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಪ್ರಗತಿ ಹೆಜ್ಜೆ ಎನ್ನುವ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ತಗೊಂಡು ಬರ್ತಾ ಇದ್ದೇವೆ, ಇದೇ ತಿಂಗಳ ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಂದು. ತಾವು ತಮ್ಮೆಲ್ಲರ ಪ್ರಯತ್ನ ಬಹಳ ಫಲಪೂರ್ವಕವಾಗಿದೆ, ಫಲಪ್ರದಾಯವಾಗಿದೆ. ಇದನ್ನೆಲ್ಲನೂ ರಾಜ್ಯ ಹಂತದಲ್ಲಿ ರಾಜ್ಯ ಹಂತದ ಅಧಿಕಾರಿಗಳೊಡನೆ ಹಂಚಿಕೊಳ್ಳುವ ಒಂದು ವೇದಿಕೆ ಇದಾಗಿರುತ್ತೆ. ದಯವಿಟ್ಟು ತಾವು ಮಾಡಿರುವಂತಹ ಎಲ್ಲ ಅತ್ಯುತ್ತಮವಾದಂಥ ಕೆಲಸಗಳನ್ನು ಒಗ್ಗೂಡಿಸ್ಕೊಂಡು ನಮ್ಮೊಟ್ಟಿಗೆ ಹೆಜ್ಜೆ ಹಾಕ್ತೀರಾ ಈ ಒಂದು ಪ್ರಗತಿ ಹೆಜ್ಜೆಯಲ್ಲಿ ಅಂತ ಒಂದು ಆಶಾಭಾವನೆಯೊಂದಿಗೆ ನಿಮ್ಮನ್ನು ಎದುರುಗೊಳ್ಳೋದಕ್ಕೆ ಎಸ್ ಎಸ್ ಕೆ ಮತ್ತು D S C R T ಕಾತುರದಿಂದ ಕಾಯ್ತಾ ಇರುತ್ತೆ. ತಮ್ಮೆಲ್ಲರ ಹಾಜರಾತಿ ಮತ್ತು ತಮ್ಮ ಒಂದು ಉಪಸ್ಥಿತಿ ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖವಾಗಿರುತ್ತೆ. ಆದ್ದರಿಂದ ಸಕಲ ಸಿದ್ಧತೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಹಾಜರಾಗಲು ತಮ್ಮನ್ನೆಲ್ಲ ಕೋರ್ಕೊಳ್ತೇನೆ. ನಮಸ್ಕಾರ.